ಎಲ್ಲ ನನ್ನ ವೀಕ್ಷಕರಿಗೆ ನಮಸ್ಕಾರ. ಇಂದು ನಾನು ನಿಮಗೆ ಮಧ್ಯ ಪೂರ್ವ ದೇಶ ಉರಿಯುತ್ತಿದೆ, ಅದರ ಬಗ್ಗೆ ಸ್ವಲ್ಪ ಗಮನ ಹರಿಸೋಣ ಮತ್ತು ಅದರ ಆಘಾತಗಳು ಯುದ್ಧಭೂಮಿ ದಾಟಿ ದೂರದ ಓರಗಳಲ್ಲಿ ತೀವ್ರವಾಗುತ್ತಿವೆ. ಎರಡು ಸಾವಿರ ಇಪ್ಪತ್ತೈದರ ಜೂನ್ ಮಧ್ಯದಲ್ಲಿ ಇಸ್ರೇಲ್ ಇರಾನ್ ಮೇಲೆ ಭಾರೀ ಕ್ಷಿಪಣಿ ಹಲ್ಲೆ ನಡೆಸಿ ಅಲ್ಲಿ ಉನ್ನತ ಮಟ್ಟದ ಸೇನಾ ಅಧಿಕಾರಿಗಳು ಮತ್ತು ಅಣುಶಾಸ್ತ್ರಜ್ಞರನ್ನು ಕೊಂದು ಹಾಕಿತು. ಇದಕ್ಕೆ ಪ್ರತಿಯಾಗಿ ಇರಾನ್ ಇಸ್ರೇಲ್ ನಗರಗಳ ಮೇಲೆ ಡ್ರೋನ್ಗಳು ಮತ್ತು ಕ್ಷಿಪಣಿಗಳೊಂದಿಗೆ ಪ್ರತಿಹಿಂಸೆ ನೀಡಿತು. ಆದರೆ ಇವತ್ತಿನ ಕತೆ ಬೇರೆದು. ಇದು ಟರ್ಕಿ ಒಳಜಗತ್ತಿನ ಕತೆ. ನಾರ್ತ್ ಅಟ್ಲಾಂಟಿಕ್ ಟ್ರೀಟಿ ಆರ್ಗನೈಸೇಷನ್ ಸದಸ್ಯರು ಆಗಿರುವ ಈ ಪ್ರಭಾವಶಾಲಿ ರಾಷ್ಟ್ರದಲ್ಲಿ ಜನರು ಭಯಭೀತರಾಗಿದ್ದಾರೆ. ಈ ಯುದ್ಧ ಒಂದು ಆರಂಭವಷ್ಟೇನಾ? ಮುಂದಿನ ಟಾರ್ಗೆಟ್ ಟರ್ಕಿಯ ಆಗಬಹುದಾ? ಈ ಪ್ರಶ್ನೆ ಇತ್ತೀಚೆಗೆ ಟರ್ಕಿ ಬೀದಿಗಳಲ್ಲಿ, ಮಾಧ್ಯಮಗಳಲ್ಲಿ ಮತ್ತು ರಾಜಕೀಯ ವಲಯಗಳಲ್ಲಿ ಪ್ರತಿಧ್ವನಿಸುತ್ತಿದೆ. ಇದು ಮಾತಲ್ಲ, ಇತಿಹಾಸ, ಭೂ ರಾಜಕೀಯ ಮತ್ತು ಪಾಶ್ಚಾತ್ಯ ರಾಷ್ಟ್ರಗಳ ಮೇಲಿನ ಅನುಮಾನಗಳಿಂದ ರೂಪುಗೊಂಡ ಭಯ. ಈಗ ನನಗೂ ನಿಮಿಗೂ ಇದು ಒಂದು ಕೆಲವೇ ನಿಮಿಷಗಳ ಯಾತ್ರೆಯಾಗಿದೆ. ಏಕೆ ಟರ್ಕಿ ಈ ಯುದ್ಧದ ಪರಿಣಾಮಕ್ಕೆ ತಯಾರಾಗುತ್ತಿದೆ? ಏಕೆ ಇಸ್ರೇಲ್ ಮತ್ತು ಇರಾನ್ ಘರ್ಷಣೆ ಈ ಭಯವನ್ನು ಹೆಚ್ಚಿಸುತ್ತಿದೆ ಮತ್ತು ಇದು ಭವಿಷ್ಯದ ಮಧ್ಯಪೂರ್ವವನ್ನು ಹೇಗೆ ಬದಲಾಯಿಸಬಹುದು ಎಂಬುದರ ಬಗ್ಗೆ ತಿಳಿಯೋಣ. ಯುದ್ಧದ ಆರಂಭ ಮತ್ತು ಟರ್ಕಿಯ ಎಚ್ಚರಿಕೆ. ಎರಡು ಸಾವಿರ ಇಪ್ಪತ್ತೈದರ ಜೂನ್ ಹನ್ನೆರಡು ಮತ್ತು ಹದಿಮೂರು ತಾರೀಕುರಂದು ಇಸ್ರೇಲ್ ಪ್ರಾರಂಭಿಸಿದ ಆಪರೇಷನ್ ರೈಸಿಂಗ್ ಲಯನ್ ಅಣುಸಂತ್ರಸ್ತ ಘಟಕಗಳಾದ ನಟಂಜ್ ಮತ್ತು ಫೋರ್ಡೋ ಮೇಲೆ ಭಾರೀ ಬಾಂಬ್ ದಾಳಿ ನಡೆಸಿತು. ಅಣುಶಾಸ್ತ್ರಜ್ಞ ಮೊಹಮ್ಮದ್ ಮೆಹ್ದಿ ತರಾಂಚಿಯನ್ನು ಸಹ ಕೊಂದರು. ಇದಕ್ಕೆ ಪ್ರತಿಯಾಗಿ ಇರಾನ್ ಟೆಲ್ ಅವಿವ್ ಮತ್ತು ಜೆರೂಸಲೇಂ ಕ್ಷಿಪಣಿಗಳನ್ನು ಹಾರಿಸಿತು. ಆದರೆ ಇಸ್ರೇಲ್ನ ವಾಯು ಆಧಿಪತ್ಯ ಎದುರಿಸಲಾಗಲಿಲ್ಲ. ಈ ಸಂದರ್ಭದಲ್ಲಿ ಟರ್ಕಿಯ ಅಧ್ಯಕ್ಷ ಎರ್ಡೊಗಾನ್ ಎಚ್ಚರಿಕೆ ನೀಡಿದರು, ಈ ಯುದ್ಧ ಇಡೀ ಪ್ರದೇಶವನ್ನು ಬೆಂಕಿಗೆ ಎಳೆಯಬಹುದು ಎಂದು. ಶರಣಾಗತಿಯ ಕರೆಯ ಜೊತೆಗೆ ಆಂತರಿಕವಾಗಿ ಉಕ್ಕುತ್ತಿರುವ ಭಯ ಅಂತಿಮ ಗುರಿ ಟರ್ಕಿಯೇ ಆಗಬಹುದು. ರಾಜಕೀಯ ಭಯದ ತೀವ್ರತೆ. ಈ ಭಯವು ರಾಜಕೀಯ ರೇಖೆಗಳನ್ನು ಮೀರಿ ಎಲ್ಲೆಡೆ ಹರಡಿದೆ. ಇಸ್ಲಾಮಿಕರು, ರಾಷ್ಟ್ರವಾದಿಗಳು, ಲೌಕಿಕರು ಎಲ್ಲರೂ ಇದರಲ್ಲಿ ತಲೆಕೆಡಿಸಿಕೊಳ್ಳುತ್ತಿದ್ದಾರೆ. ಎರ್ಡೊಗಾನ್ನ ಪಕ್ಷದ ಪಾಲುದಾರ ಎಂಎಚ್ಪಿ ನಾಯಕ ಡೇವಿಡ್ ಬಸ್ಸಲಿ ಈ ಅಶಾಂತಿ ಸ್ಪೈರಲ್ನ ಅಂತಿಮ ಗುರಿ ಟರ್ಕಿಯೇ ಎಂದರು. ಇಸ್ಲಾಮಿಕ ಮುಖಂಡ ಫಾತಿ ಎರ್ಬ್ಯಾಕನ್ಸ್ ತಮ್ಮ ತಂದೆ ನೆಕ್ಮೆತ್ತಿನ್ ಎರ್ಬಕಾನ್ ಅವರ ನಲವತ್ತು ವರ್ಷದ ಹಿಂದಿನ ಭವಿಷ್ಯವಾಣಿಯನ್ನು ಉಲ್ಲೇಖಿಸಿ ಇಸ್ರೇಲ್ ಇರಾನ್ ವಿರುದ್ಧ ಯುದ್ಧ ನಡೆಸಲಿದೆ, ಆದರೆ ನಿಜವಾದ ಗುರಿ ಟರ್ಕಿಯೇ ಎಂದು ಹೇಳಿದರು. ಕುರ್ದಿಶ್ ಇಸ್ಲಾಮಿಕ್ ಪಕ್ಷದ ಸಂಸದರು ಇರಾನ್ ನಂತರ ಟರ್ಕಿ ಟಾರ್ಗೆಟ್ ಆಗಲಿದೆ ಎಂದು ದೂರದರ್ಶನದಲ್ಲಿ ಘೋಷಿಸಿದರು. ಈ ಮಾತುಗಳು ಮಾಯಾಜಾಲವಲ್ಲ, ಇವು ಟರ್ಕಿಯ ಭೀತಿಯನ್ನು ಪ್ರತಿಬಿಂಬಿಸುತ್ತವೆ. ಭೀತಿಯ ಇತಿಹಾಸ ಮತ್ತು ಮೌಲಿಕೆಗಳು. ಟರ್ಕಿಯ ಜನ ಈ ಪ್ರದೇಶದಲ್ಲಿ ಪಾಶ್ಚಾತ್ಯ ರಾಷ್ಟ್ರಗಳು ಹೇಗೆ ಇರಾಕ್, ಲಿಬಿಯಾ ಮತ್ತು ಸಿರಿಯಾ ಮಾದರಿಯಲ್ಲಿ ರಾಜ್ಯಗಳನ್ನು ಬಿದ್ದು ಬೀಳಿಸಿದವು ಎಂಬ ಮಾದರಿಯನ್ನು ಗಮನಿಸುತ್ತಿದ್ದಾರೆ.
ಟರ್ಕಿಯ ಪಶ್ಚಿಮ ನಿಲುವುಗಳಿಗೆ ವಿರೋಧ, ಪ್ಯಾಲೆಸ್ಟೈನಿಗಾರರಿಗೆ ಬೆಂಬಲ, ಹಮಾಸ್ಗೆ ಸಹಾನುಭೂತಿ, ರಷ್ಯಾ ಮತ್ತು ಇರಾನ್ ಜೊತೆ ಸಹಕಾರ ಎಲ್ಲವೂ ಪಶ್ಚಿಮದವರಿಗೆ ಸಮಸ್ಯೆಯನ್ನಾಗಿ ಮಾಡಬಹುದು. ಸರ್ಕಾರ ಪೋಷಿತ ಮಾಧ್ಯಮಗಳು ಇಸ್ರೇಲ್ ಕುರ್ದ್ ಸಂಬಂಧ, ಒಂದು ಸಾವಿರ ಒಂಬೈನೂರ ಇಪ್ಪತ್ತರ ಸೆವ್ರೆಸ್ ಒಪ್ಪಂದದ ಭೀತಿ ಮತ್ತು ನೂತನ ವಿಭಜನೆಯ ತ್ರಾಸದ ಕಥೆಗಳನ್ನು ವ್ಯಾಪಕಗೊಳಿಸುತ್ತಿವೆ. ಇವರಿಗೆ ಇರಾನ್ ಮೇಲೆ ಹೀಗೆ ಮಾಡೋ ಶಕ್ತಿ ಇದ್ದರೆ ಟರ್ಕಿಯ ಮೇಲೆ ಏಕೆ ಅಲ್ಲ ಎಂಬ ಪ್ರಶ್ನೆ ಸೋಷಿಯಲ್ ಮೀಡಿಯಾದಲ್ಲಿ ವ್ಯಾಪಕವಾಗಿದೆ. ಆರ್ಥಿಕ, ರಾಜಕೀಯ ದುರ್ಬಲತೆಗಳು. ದೇಶದ ಆರ್ಥಿಕ ಸ್ಥಿತಿ ಹದಗೆಟ್ಟಿದೆ. ಉಲ್ಬಣವು ಜನರ ಆಕ್ರೋಶವನ್ನು ಎಬ್ಬಿಸಿದೆ. ನಲವತ್ತು ಲಕ್ಷ ಸಿರಿಯನ್ ಶರಣಾರ್ಥಿಗಳಿದ್ದಾಗಲೇ ಇರಾನ್ ಯುದ್ಧದಿಂದ ಇನ್ನಷ್ಟು ಹರಿದು ಬಂದರೆ ಟರ್ಕಿಯ ವ್ಯವಸ್ಥೆ ಕುಸಿಯಬಹುದು. ಈಗಾಗಲೇ ರಾಜಕೀಯ ಧ್ರುವೀಕರಣ ತೀವ್ರವಾಗಿದೆ. ಎರ್ದೋಗಾನ್ ಸಣ್ಣ ಅಂತರದಲ್ಲಿ ಪುನಃ ಚುನಾಯಿತರಾದರೂ ದೇಶದ ಅರ್ಧ ಜನರು ವಿರೋಧ ಪಕ್ಷದ ಜೊತೆಗಿದ್ದಾರೆ. ಎರಡು ಸಾವಿರ ಹದಿನಾರರ ತುರ್ತು ಕಟ್ಟಿದ ದಂಗೆ ಮತ್ತೆ ಸಂಭವಿಸಬಹುದೆಂದು ಆಳ್ವಿಕ ವಲಯ ಭಯಪಡುವುದು ಸಹಜ. ತುರ್ಕಿಯ ಪ್ರತಿಕ್ರಿಯೆ: ಎರ್ಡೋಗಾನ್ ರಾಜತಾಂತ್ರಿಕವಾಗಿ ಮಧ್ಯವರ್ತಿತ್ವ ಮಾಡಲು ಪ್ರಯತ್ನಿಸುತ್ತಿದ್ದಾರೆ. ಅಮೆರಿಕ ಮತ್ತು ಇರಾನ್ ನಡುವೆ ಶಾಂತಿ ಮಾತುಕತೆಗೆ ವೇದಿಕೆಯಾಗಲು ಟರ್ಕಿಯು ಸಿದ್ಧವಿದೆ ಎಂಬ ಸಂದೇಶ ಹರಡಲಾಗುತ್ತಿದೆ. ಆದರೆ ಸರ್ಕಾರ ಪೋಷಿತ ಮಾಧ್ಯಮಗಳು ಇಸ್ರೇಲ್ ಮತ್ತು ಪಾಶ್ಚಾತ್ಯರ ಮೇಲೆ ಚಿಯೋನಿಸ್ಟ್ ಸಾಮ್ರಾಜ್ಯವಾದ ಎಂಬ ಟ್ಯಾಗ್ ಹಾಕುತ್ತಿವೆ. ಒಳಾಂಗಣ ಭದ್ರತೆ ಹೆಚ್ಚಿಸಲಾಗಿದೆ, ಗಡಿಯ ಕದರನ್ನು ಬಿಗಿತ ಮಾಡಲಾಗಿದೆ ಮತ್ತು ವಿದೇಶಿ ಪ್ರಭಾವ ಕುರಿತು ಗಂಭೀರ ನಿಗಾ ಇರಿಸಲಾಗಿದೆ. ಆದರೆ ಟೀಕಾಪತ್ರಗಳು ಹೇಳುತ್ತಿರುವುದು ಬೇರೆ. ಇವೆಲ್ಲವೂ ಎರ್ಡೋಗಾನ್ ತನ್ನ ಅಧಿಕಾರವನ್ನು ಬಲಪಡಿಸಲು ಮತ್ತು ಆರ್ಥಿಕ ಸಂಕಷ್ಟಗಳನ್ನು ಮರೆಯಿಸಲು ಬಳಸುತ್ತಿರುವ ಷಡ್ಯಂತ್ರ ಎನ್ನುವುದು. ಮತ್ತು ಮುಖ್ಯವಾಗಿ ಭೌಗೋಳಿಕ ತಾತ್ವಿಕತೆಯ ಹಿನ್ನೆಲೆ. ಟರ್ಕಿಯು ಯುರೋಪ್ ಮತ್ತು ಏಷ್ಯಾ ನಡುವೆ ಇರುವ ದೇಶ. ಬೊಸ್ಪೊರಸ್ ಜಲಮಾರ್ಗದ ನಿಯಂತ್ರಣ, ನಾರ್ತ್ ಅಟ್ಲಾಂಟಿಕ್ ಟ್ರೀಟಿ ಆರ್ಗನೈಜೇಷನ್ನಲ್ಲಿ ಅತ್ಯಂತ ಬಲಿಷ್ಠ ಸೇನೆಯೊಂದನ್ನು ಹೊಂದಿರುವುದು, ಈ ಎಲ್ಲವೂ ಟರ್ಕಿಯನ್ನು ಪ್ರಮುಖ ಪುಟದಲ್ಲಿ ನಿಲ್ಲಿಸುತ್ತವೆ. ಆದರೆ ತನ್ನ ಸ್ವತಂತ್ರ ವಿದೇಶಾಂಗ ನೀತಿ, ರಷ್ಯಾ ಮತ್ತು ಚೀನಿ ಸಂಬಂಧ, ಪಾಶ್ಚಾತ್ಯ ನಿರ್ಬಂಧಗಳಿಗೆ ತಲೆಬಾಗದ ಧೋರಣೆ ಪಾಶ್ಚಾತ್ಯ ರಾಷ್ಟ್ರಗಳಿಗೆ ಟರ್ಕಿಯು ಒಂದು ತೊಂದರೆಗಾರನಂತೆ ಕಾಣುತ್ತಿದೆ. ಎರಡು ಸಾವಿರ ಹದಿನಾರರ ಫೆತುಲ್ಲಾ ಗುಲೆನ್ ಮೇಲಿನ ಆರೋಪಗಳ ಪಾರ್ಶ್ವಭೂಮಿಯಲ್ಲೇ ಇಸ್ರೇಲ್ ಮತ್ತು ಇರಾನ್ ಯುದ್ಧ ಟರ್ಕಿಯ ಭೀತಿಯನ್ನು ಇನ್ನಷ್ಟು ಬಲಪಡಿಸುತ್ತಿದೆ. ಇಸ್ರೇಲ್ ಇಂತಹ ದಾಳಿ ಇರಾನ್ ಮೇಲೆ ನಡೆಸಬಹುದು ಎಂದರೆ ಟರ್ಕಿಯ ಮೇಲೆ ಅದೇ ಮಾದರಿಯ ದಾಳಿ ಅಸಾಧ್ಯವಲ್ಲ ಎಂಬ ಭಾವನೆ ಇವೆಡೆಗೆ ಹರಡುತ್ತಿದೆ. ಸಾಮಾನ್ಯ ಜನರಲ್ಲಿ ಭಯ ಮತ್ತು ಅಭಿಪ್ರಾಯ. ಸಾಮಾಜಿಕ ಜಾಲತಾಣ ತುರ್ತಾಗಿ ಬದಲಾಗುತ್ತಿದೆ. ಸಿರಿಯಾ, ಲಿಬಿಯಾ, ಇರಾಕ್ ಮಾದರಿಯಲ್ಲೇ ಟರ್ಕಿಯನ್ನು ಉಲ್ಟು ಮಾಡಬಹುದು ಎಂಬ ಭೀತಿಯೇ ಆಳುತ್ತಿದೆ. ಎರ್ಡೋಗಾನ್ ಸರ್ಕಾರ ಇದನ್ನು ರಾಷ್ಟ್ರವಾದಿ ಅಭಿಯಾನದಂತೆ ಬಳಸುತ್ತಿದೆ. ನಾವು ಪಾಶ್ಚಾತ್ಯ ಪ್ರಭಾವಕ್ಕೆ ತಡೆ ನಿಲ್ಲಿಸುವ ಏಕೈಕ ಸೇತುಬಂಧ. ಆದರೆ ವಿರೋಧ ಪಕ್ಷ ಇದನ್ನು ಭಯ ಹುಟ್ಟುಹಾಕುವ ತಂತ್ರವನ್ನಾಗಿ ಕರೆದಿದೆ ಮತ್ತು ಆಂತರಿಕ ವಿಫಲತೆಗಳಿಂದ ಜನರ ಗಮನ ಬೇರೆಡೆಗೆ ಸೆಳೆಯುವ ಕವಚ ಎಂದು ವಿದ್ವಾಂಸರು ವಾದಿಸುತ್ತಾರೆ. ಮುಕ್ತಾಯ. ಇಸ್ರೇಲ್ ಮತ್ತು ಇರಾನ್ ಯುದ್ಧ ತೀವ್ರಗೊಳ್ಳುತ್ತಿದ್ದಂತೆ ಟರ್ಕಿಯು ಶಾಂತಿ ಮಾತುಕತೆಗೆ ತೊಡಗಿದರೂ ಅಂತರಂಗದಲ್ಲಿ ಭೀತಿಯಿಂದ ನಡುಗುತ್ತಿದೆ. ಸೇನೆ ಗಡಿಯ ಮೇಲೆ ತೀವ್ರ ನಿಗಾ ಇಟ್ಟಿದ್ದು, ಭದ್ರತಾ ಸಂಸ್ಥೆಗಳು ಒಳಚರಂಡಿ ಚಟುವಟಿಕೆಗಳನ್ನು ವೀಕ್ಷಿಸುತ್ತಿವೆ. ಮುಂದಿನ ಟಾರ್ಗೆಟ್ ನಾವೇ ಎಂಬ ಭಾವನೆ ರಾಷ್ಟ್ರೀಯ ತಾತ್ಕಾಲಿಕತೆಗೆ ಒತ್ತಾಸೆ ನೀಡುತ್ತಿದೆ.
ಇದು ನಿಜವಾಗಲೂ ಭೀತಿಗೆ ಅರ್ಹವಾದ ಪರಿಸ್ಥಿತಿಯೇ ಅಥವಾ ಅಧಿಕಾರದ ಕಾಪಾಟಕ್ಕೆ ಉಪಯುಕ್ತವಾದ ನೆಪವೇ? ಏನೇ ಆಗಿರಲಿ, ಇರಾನ್ ವ್ಯವಸ್ಥೆ ಟರ್ಕಿಗೆ ಭವಿಷ್ಯದ ನೋಟವನ್ನು ಕೊಡುತ್ತಿದೆ. ಮತ್ತು ಈ ಕತೆ ಇನ್ನೂ ಮುಗಿಯಲೇ ಇಲ್ಲ. ನಿರಂತರ ಸುದ್ದಿಗಾಗಿ ಈ ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.